Hi friends, welcome back to our channel. ಇವತ್ತು ಹೊಸ ವಿಷಯ ಜೊತೆಗೆ ನಿಮ್ಮೊಂದಿಗೆ ಬಂದಿದ್ದೆ. ಅದೇನಂತಂದರೆ, KPSC exams ಕೆಲವು ಸೂಚನೆಗಳನ್ನು, ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಅದು ಎಕ್ಸಾಮ್ ಬರೆಯುವಂತಹ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. KPSC exams ಜನವರಿ 19ರಂದು, 19 ಮತ್ತು 25ರಂದು KPSC exams ನಡೀತಾ ಇದೆಯಂತೆ. ಅದಕ್ಕೆ ಏನೆಲ್ಲ ಹುದ್ದೆ ಸಿದ್ಧತೆಗಳನ್ನ ಮಾಡ್ಕೊಬೇಕು ಅಂತಂದರೆ, ಏನೆಲ್ಲ ಸಿದ್ಧತೆಗಳು ಮಾಡ್ಕೊಂಡ್ರೆ, ಪರೀಕ್ಷೆ ಬರೆಯುವ ಲೋಕಸೇವಾ, ಕರ್ನಾಟಕ ಲೋಕಸೇವಾ ಆಯೋಗದ ವಿವಿಧ ಇಲಾಖೆಗಳ ವೃಂದದ ಬಿ ವೃಂದದ ಹುದ್ದೆಗಳಿಗೆ ನೇಮಕಾತಿಗೆ ಜನವರಿ 19ರಂದು ಎಕ್ಸಾಮ್ ಪರೀಕ್ಷೆಗೆ ನಡೆಸಲಾಗಿದೆ. ಈ ಪರೀಕ್ಷೆಗಳು ಸುಗಮವಾಗಿ ನಡೆಯಲು ಕೆಲವು ಸೂಚನೆ ಆಯೋಗ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಅದೇನಪ್ಪ ಸಿದ್ಧತೆಗಳು ಅಂತಂದರೆ, ಅಭ್ಯರ್ಥಿಗಳಿಗೆ ವಸ್ತ್ರ ಸಂಹಿತೆ ಕುರಿತು ಮಾಹಿತಿಯನ್ನು ನೀಡಬೇಕಾಗುತ್ತೆ. ಅಂದರೆ ಅವ್ರು ಹಾಕೊಳ್ಳೋ ಬಟ್ಟೆಗಳು ಹೆಂಗೆ ಹಾಕ್ಕೊಂಬರ್ಬೇಕು ಎಕ್ಸಾಮ್ಗೆ ಅಂತೇಳ್ಬಿಟ್ಟು. ಮತ್ತು ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳು ಬಂದ್ಬಿಟ್ಟು KPSC ವತಿಯಿಂದ ನೀಡುವ ಸೂಚನೆಗಳನ್ನು ಅನುಸರಿಸಬೇಕು ಅಂತ, ಕಂಪಲ್ಸರಿ ಅನುಸರಿಸಲೇಬೇಕು ಅಂತ ಕಡ್ಡಾಯವಾಗಿ ಮಾಡಿದ್ದಾರೆ. ಪರೀಕ್ಷೆ ಬರೆಯುವ ಮುನ್ನ ಅಭ್ಯರ್ಥಿಗಳು ಬಂದುಬಿಟ್ಟು ಪರೀಕ್ಷೆಗಳ ಮಾರ್ಗಸೂಚಿಯನ್ನು ಅನುಸರಿಸಬೇಕು. ಮತ್ತು ಆನ್ಲೈನಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ಲ ಹಾಲ್ ಟಿಕೆಟು, ಪ್ರವೇಶ ಪತ್ರದಲ್ಲಿ ಅಭ್ಯರ್ಥಿಗಳ ಸೂಚನೆಗಳನ್ನು ನೀಡಿದ್ದಾರೆ. ಅದನ್ನು ಕರೆಕ್ಟಾಗಿ ಓದ್ಕೋಬೇಕು. ಮತ್ತು ಅಭ್ಯರ್ಥಿಗಳು ಏನೇನು ತರಬೇಕು ಅಂತಂದರೆ, ಪಾಸ್ಪೋರ್ಟ್ ಸೈಜ್ ಫೋಟೋ, ಚುನಾವಣಾ ID card, Aadhaar card, PAN card, driving licence, passport size ಸರ್ಕಾರಿ ನೌಕರರ ಮೂಲ ಗುರುತಿನ ಚೀಟಿಯನ್ನು ತರಬೇಕಾಗತ್ತೆ. ಮೂಲ ಗುರುತಿನ ಚೀಟಿ ಹಾಜರುಪಡಿಸಿದ ಅಭ್ಯರ್ಥಿಗಳಿಗೆ ಪರೀಕ್ಷೆಯನ್ನು ಉಪಕೇಂದ್ರದಲ್ಲಿ ಪ್ರವೇಶಿಸಲು ಅನುಮತಿಯನ್ನು ನೀಡುವುದಿಲ್ಲ. ಕೊಠಡಿಯೊಳಗೆ ಯಾವುದೇ ಆಧುನಿಕ ಉಪಕರಣಗಳನ್ನು ತರಬಾರ್ದು. ಕೊಠಡಿ ಅಂದರೆ ಎಕ್ಸಾಮ್ ಹಾಲ್ ಒಳಗಡೆ ಯಾವುದೇ ಅಂತಹ ಫೋನ್ ಆಗಲಿ, ವೈರ್ಲೆಸ್ ಫೋನ್ ಆಗಲಿ, ಬ್ಲೂಟೂತ್ ಆಗಲಿ, ಅದು ಯಾವುದಂತಹ ಉಪಕರಣಗಳನ್ನು ತೊಗೊಂಡೋಗೋ ಹಾಗೆ ಇಲ್ಲ. ಮತ್ತು ಶರ್ಟ್, ಪುರುಷರು, ಹುಡುಗರು ಬಂದುಬಿಟ್ಟು ಶರ್ಟು ಫುಲ್ ಕೈ ಹಾಕುವಂತಿಲ್ಲ, ತುಂಬು ತೋಳಿನ ಶರ್ಟನ್ನು ಧರಿಸುವಂತಿಲ್ಲ. ಮತ್ತು ಹೆಂಗಸರು ಮಂಗಳಸೂತ್ರ ಮತ್ತು ಕಾಲುಂಗುರವನ್ನು ಹೊರತುಪಡಿಸಿ ಇನ್ಯಾವುದೇ ಇತರೆ ಆಭರಣಗಳನ್ನು ಹಾಕುವಂತಿಲ್ಲ. ಮತ್ತು ಫುಲ್ ಬ್ಲೌಸ್, ಫುಲ್ ಕೈ ಇರುವಂತಹ ಜಾಕೆಟನ್ನು ಹಾಕುವಂತಿಲ್ಲ. ಆ ಥರ ಹಾಕಿದ್ರೆ ಎಕ್ಸಾಮ್ಗೆ ಕೂರಿಸಲ್ಲ ಅಂತಂದ್ಬಿಟ್ಟು ಹೇಳಿದ್ದಾರೆ. ಅಂದರೆ ಮಾಸ್ಕನ್ನು ಸಹ ಕಿವಿ ಬಾಯಿಯನ್ನು ಮುಚ್ಚಿಕೊಳ್ಳುವಂತೆ ಯಾವುದೇ ರೀತಿಯ ಫಿಲ್ಟರ್ ಇರುವ ಮಾಸ್ಕನ್ನು ಧರಿಸಿಕೊಂಡು ಪರೀಕ್ಷೆಗೆ ಪ್ರವೇಶಿಸುವಂತಿಲ್ಲ. ಮಾಸ್ಕನ್ನು ಹಾಕಿಕೊಂಡು ಸಹ ಪ್ರವೇಶ ಮಾಡೋಂಗಿಲ್ಲ. ವಾಟರ್ ಬಾಟ್ಲುಗಳನ್ನು ತರಬಾರ್ದು, ಅದು ಸಹ ಪರೀಕ್ಷೆ ಒಳಗಡೆ ಅನುಮತಿ ನೀಡಲ್ಲ. ಆಧುನಿಕ ತಂತ್ರಜ್ಞಾನದ ಬಳಸಿ ಪರೀಕ್ಷೆಯ ಅಕ್ರಮ ವನ್ನು ಎಸಗುವುದನ್ನು ತಡೆಯುವ ನಿಟ್ಟಿನಲ್ಲಿ ಮೇಲ್ವಿಚಾರಕರು, the director ಅವ್ರು ಬಂದ್ಬಿಟ್ಟು ತಪಾಸಣೆ ನಡೆಸಲಾಗುವುದು. ಅಂದರೆ ನೀವು ಎಕ್ಸಾಮ್ ಹಾಲ್ ಒಳಗಡೆ ಹೋಗೋಕ್ಕೆ ಮುಂಚೆನೇ ನಿಮಗೆಲ್ಲ ಚೆಕ್ ಮಾಡಿ ಕಳಿಸ್ತಾರೆ. ನೀವು ಎಕ್ಸಾಮ್ ಹಾಲಿಗೆ ಬಂದುಬಿಟ್ಟು ಪರೀಕ್ಷೆ ಇರೋ 2 ಗಂಟೆ, ಇನ್ನೇನು ಅಕಸ್ಮಾತ್ 9 ಗಂಟೆಗೆ ಪರೀಕ್ಷೆ ಇದೆ ಅಂದರೆ ನೀವು 7 ಗಂಟೆಗೆ ಹಾಜರಾಗಬೇಕು, 2 ಗಂಟೆಗಳ ಒಳಗಾಗಿ ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ಸೂಚನೆಯನ್ನು ನೀಡಿದ್ದಾರೆ. ಯಾವತ್ತು ಎಕ್ಸಾಮ್ ಅಂದರೆ ಜನವರಿ 19ರಂದು ಬೆಳಿಗ್ಗೆ 10 ಗಂಟೆಯಿಂದ 11:30ರವರೆಗೆ ಪ್ರವರ್ಗ 1 ಎಕ್ಸಾಮು ಪತ್ರಿಕೆ 1 ಆಗಿರುತ್ತೆ. ಜನವರಿ 25ರಂದು ಮಧ್ಯಾಹ್ನ 3ರಿಂದ 5 ಗಂಟೆವರೆಗೆ ಪತ್ರಿಕೆ 2 ಆಗಿರುತ್ತೆ ಎಂದು ಪರೀಕ್ಷೆ ನಡೆಸಲಾಗಿದೆ ಅಂತ ತಿಳಿಸಿದ್ದಾರೆ. ಈ ಎಲ್ಲ ಸೂಚನೆಗಳನ್ನು ಅನುಸರಿಸ್ಕೊಂಡು ಎಕ್ಸಾಮ್ ಚೆನ್ನಾಗಿ ಬರೆದು, ಒಳ್ಳೆಯ ಅಂಕಗಳನ್ನು ಪಡೆದು ಒಳ್ಳೆ ಜಾಬ್ ಪಡೆಯಿರಿ ಅಂತ ಹೇಳ್ತಾ ಈ ಚಿಕ್ಕ ವಿಡಿಯೋನ ನಿಮಗೆ ಮಾಹಿತಿಯನ್ನು ನೀಡಿದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching. ಈ ಪರೀಕ್ಷೆ ಬರೆಯುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the best ಹೇಳುತ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you.